ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ಸಂಡೆ ಸ್ಪೆಷಲ್ ವರ್ಷಮ್ಮ ಕೋಡ್ಬಳೆ ಮಾಡಿದ್ಲು. ತುಂಬಾ ಖುಷಿ ಆಗ್ತಾಯಿತ್ತು. ಯಾಕಂದರೆ ಅವಳು ಹೇಳಿಸ್ಕೊಂಡು ಈ ಥರ ಎಲ್ಲ ಮಾಡ್ತಾಳಲ್ಲ, ಅದೇ ಒಂದು ಖುಷಿ. ಹೆಣ್ಮಕ್ಳು ಅಡುಗೆ ಮನೆಯೊಳಗೆ ನುಗ್ಗಿ ಕೆಲಸ ಮಾಡ್ತಾರಲ್ಲ ಅಂದರೆ ತುಂಬಾ ಖುಷಿ ಆಗುತ್ತೆ. ನನಗೆ ನಂಗೆ ವರ್ಷಮ್ಮನ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಯಾಕಂದರೆ ಇದನ್ನೆಲ್ಲ ಮಾಡಬೇಕು ಅಂತ ತಲೆ ಒಳಗೆ ಹೋಗುತ್ತೆ. ಲಾಸ್ಟ್ ಟೈಮು ಗುಲಾಬ್ ಜಾಮೂನ್ ಮಾಡಿದ್ಲು, ತುಂಬಾ ಚೆನ್ನಾಗಿ ಮಾಡಿದ್ಲು. ಇವಾಗ ಬಂದು ಇದು ಮಾಡ್ಕೊ ಇದು ಮಾಡ್ತಾಯಿದ್ದಾಳೆ, ಕೋಡ್ಬಳೆ ಮಾಡ್ತಾಯಿದ್ದಾಳೆ. ಅದಕ್ಕೆ ಏನೇನು ಬೇಕು ಅಂತ ಅವ್ರ ಅಜ್ಜಿ ಹತ್ರ ಕೇಳಿಕೊಂಡು ಎಲ್ಲನೂ ರೆಡಿ ಮಾಡಿ ನನಗೆ ವೀಡಿಯೋನೂ ಕ್ಯಾಪ್ ಮಾಡಿಕೊಟ್ಲು. ಖಂಡಿತ ನನಗೆ ಗೊತ್ತಿತ್ತು ವೀಡಿಯೋ ಮಾಡ್ತಾಯಿದ್ದಾಳೆ ಅಂತಲೇ ನನಗೆ ಗೊತ್ತಿದ್ದಿಲ್ಲ. ತುಂಬಾ ಆಶ್ಚರ್ಯ ಆಯಿತು ವೀಡಿಯೋ ಮಾಡಿಕೊಟ್ಟಿರೋದಕ್ಕೂ. ಬಂದು ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಮತ್ತು ಹಾಗೆ ಅಚ್ಕಾರ ಪುಡಿ, ಮತ್ತು ಅರಿಶಿನ, ಓಂಕಾಳು ಎಲ್ಲನೂ ಅವಳೇ ರೆಡಿ ಮಾಡಿ ಎಲ್ಲನೂ ಇದು ಮಾಡಿಕೊಂಡು, ಮತ್ತು ಸ್ವಲ್ಪ ಅವಳು ನಾವು ಗ್ಯಾಸ್ ಹತ್ರ ಎಲ್ಲ ಬಿಡೋಕೆ ಹೋಗಲ್ಲ, ಚಿಕ್ಕ ಹುಡುಗಿ ಎಲ್ಲ ಏನೂ ಅಷ್ಟು ಗೊತ್ತಾಗಲ್ಲ ಅಂತ. ಆದರೆ ನಮ್ಮಮ್ಮ ಎಲ್ಲ ಅಡುಗೆ ವಿಷಯದಲ್ಲಿ ಮುಂದಿರಬೇಕು ಅಂತಂದ್ಬಿಟ್ಟು ಅಡುಗೆ ಅಂದರೆ ಅವಳು ತುಂಬ ಟೇಸ್ಟ್, ನನಗಿಂತನೂ ಸಖತ್ತಾಗಿ ಟೇಸ್ಟಾಗಿ ಅಡುಗೆ ಎಲ್ಲ ಮಾಡ್ತಾಳೆ, ತುಂಬಾ ಚೆನ್ನಾಗಿ ಮಾಡ್ತಾಳೆ. ಎಲ್ಲ ಖಾರ ಉಪ್ಪು ಖಾರ ಎಷ್ಟು ಹದವಾಗಿ ಹಾಕಿರ್ತಾಳೆ ಅಂದರೆ ಮ ಒಮ್ಮೆ ತಿಂದರೆ ಮತ್ತೊಮ್ಮೆ ತಿನ್ನಬೇಕು ಅಂತ ಅನ್ನಿಸ್ತದೆ. ಆ ಥರ ಅಡುಗೆ ಮಾಡ್ತಾಳೆ. ನಾನು ಇಷ್ಟು ದೊಡ್ಡೋಳಾದ್ರೂ ನನಗೆ ಒಂದೊಂದ್ಸಲ ಖಾರ ಮುಂದಾಕ್ತೀನಿ, ಉಪ್ಪು ಮುಂದಾಕ್ಬಿಡ್ತೀನಿ. ಆದರೆ ವರ್ಷಮ್ಮ ಎಷ್ಟು ಅಳತೆ ಪ್ರಮಾಣದಲ್ಲಿ ಉಪ್ಪು ಖಾರ ಹಾಕಿ ಮಾಡ್ತಾಳೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ಹಾಗೆ ಅವಳು ಎಲ್ಲ ವಿಷಯದಲ್ಲೂ ಸ್ವಲ್ಪ ಎಲ್ಪಿಂಗ್ ನೇಚರ್ ಚೆನ್ನಾಗಿದೆ ಅಡುಗೆ ಮನೆಗಳಲ್ಲಿ. ನಮಗೇನಂದರೆ ಹೆಣ್ಮಕ್ಳು ನಮ್ಮ ಮೇಲೆ ಡಿಪೆಂಡ್ ಆಗಬಾರ್ದು ಯಾವುದೇ ವಿಷಯಕ್ಕೂ ಅಂತಂದ್ಬಿಟ್ಟು ಅನ್ನಿಸ್ತದೆ. ಯಾಕಂದರೆ ನಾವು ಇಲ್ಲ ಅಂದರೂ ಅವ್ರು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡಿರಬೇಕು ಹೊರತು ಹೋಟೆಲು ಮತ್ತು ಇದು ಆರ್ಡ್ರ್ ಮಾಡಿಕೊಂಡೆಲ್ಲ ತಿನ್ನೋದು, ಎಲ್ತ್ ಹಾಳು ಮಾಡ್ಕೊಳ್ಳೋದು ಇವೆಲ್ಲ ತಪ್ಪುತ್ತೆ. ಹೆಣ್ಮಕ್ಳು ಎಷ್ಟು ಅಡುಗೆ ಕಲಿತೀವೋ ಅಷ್ಟು ಒಳ್ಳೆಯದು. ಎಷ್ಟು ನೀಟಾಗಿ ಅಡುಗೆ ಅಂತ ಕಲಿಬೇಕು. ಆದರೆ ವರ್ಷಮ್ಮ ಇವತ್ತು ಕೋಡ್ಬಳೆ ಮಾಡಿದ್ದು ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ಇದನ್ನು ನಾನು ಎಕ್ಸ್ಪೆಕ್ಟೇಷನು ಮಾಡ್ಕೊಂಡಿದ್ದಿಲ್ಲ, ಅವಳು ಹೀಗೆಲ್ಲ ಅಡುಗೆ ಮನೇಲಿ ಹೋಗಿ ಈ ಥರ ಎಲ್ಲ ಮಾಡ್ತಾಳೆ ಅಂತ. ಅದಕ್ಕೆ ಸ್ವಲ್ಪ ಅಮ್ಮ ಹೆಲ್ಪ್ ಮಾಡ್ತಾಯಿದ್ರು. ಯಾಕಂದರೆ ಏನೇನು ಹಾಕಬೇಕು, ಎಂತೆಂತ ಹಾಕಬೇಕು ಅಂತ ಅವಳಿಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು ಅಷ್ಟೇ. ಯಾಕಂದರೆ ಫಸ್ಟ್ ಟೈಮ್ ಮಾಡುವ ಹೆಣ್ಮಕ್ಳು ಮಾಡ್ಬೇಕಾದ್ರೆ ಸ್ವಲ್ಪ ಇದು ಮಾಡ್ತಾ ಇರ್ತಾರಲ್ಲ ಅಂತ ಅದಕ್ಕೆ ರುಚಿ ಖಾರ ಅದನ್ನೇನೇನು ಬೇಕು ಎಲ್ಲನೂ ತೆಗೆದಿಟ್ಕೊಂಡು ಎಲ್ಲ ಅವಳೇ ರೆಡಿ ಮಾಡಿಟ್ಟಿದ್ದದು. ಆದರೆ ಅವಳು ವೀಡಿಯೋ ಮಾಡ್ತಾ ಇರೋದಕ್ಕೆ ಅಮ್ಮ ಅದನ್ನು ಹಾಕ್ಕೊಡ್ತಾ ಇದ್ದಾರೆ ಅಷ್ಟೇ. ಅವಳು ಎಷ್ಟೆಷ್ಟು ಬೇಕು ಅಂತ ಎಲ್ಲ ಅವಳೇ ತೆಗೆದಿಟ್ಕೊಂಡಿದ್ದಾಳೆ. ಸ್ಪೂನ್ ಲೆಕ್ಕದಲ್ಲಿ ಹಾಕಿ ಎಲ್ಲ ನೀಟಾಗಿ ತೆಗೆದಿಟ್ಕೊಂಡಿದ್ದಾಳೆ. ತುಂಬಾ ಖುಷಿಯಾಗುತ್ತೆ. ನಿಜ ಹೆಣ್ಮಕ್ಳು ಅಡುಗೆ ಮನೆ ಹೋಗ್ತಾನಂತೂ ಅಡುಗೆ ಕಲಿಬೇಕು. ಯಾವುದೇ ಹೆಣ್ಮಕ್ಳಾದರೂ ಅಡುಗೆ ಕಲಿತಷ್ಟು ಮತ್ತು ಹಾಗೆ ತೆಂಗಿನಕಾಯಿನ ನಾನು ಅನ್ವಷ್ಟು ತೆಂಗಿನಕಾಯಿ ಎಲ್ಲ ತುರಿದೆಲ್ಲ ಆಡಿಸೆಲ್ಲ ಹಾಕಲ್ಲ, ಅದನ್ನೆಲ್ಲ ಹಾಕಿದ್ದಾಳೆ. ಅದೇ ಆಶ್ಚರ್ಯ ಅಂತ ಹೇಳ್ಬೋದು. ಅದೇ ಅವ್ರ ಅಜ್ಜಿ ಕೈಲೆಲ್ಲ ಹೇಳಿಸ್ಕೊಂಡು ಇವತ್ತು ಮಾಡ್ತಾಯಿದ್ದಾಳೆ. ತುಂಬಾ ಖುಷಿಯಾಗುತ್ತೆ. ಸ್ವಲ್ಪ ಇಂಗು ಹಾಕ್ಕೊಂಡಿದ್ದಾಳೆ. ಮತ್ತು ಹಾಗೆ ಚಪಾತಿ ನೂಡಲ್ಸ್ ಅಂತ ಮಾಡ್ತಾಳೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು ನಾಳೆ.
ಯಾವ ಥರ ಮಾಡ್ತಾಳೆ ಅಂತ. ಚಪಾಲಿ ಚಪಾತಿಲಿ ಒಂದು ನೂಡಲ್ಸ್ ಥರ ಮಾಡ್ತಾಳೆ, ತುಂಬಾ ಟೇಸ್ಟಿಯಾಗಿರುತ್ತೆ. ತಿಂತಾಯಿದ್ರಂತೂ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾಳೆ ಫ್ರೆಂಡ್ಸ್. ಹಾಗೆ ಕೋಡ್ಬಳೆನೂ ಎಲ್ಲ ಅದೇ ಹಿಟ್ಟೆಲ್ಲ ಕಲಸಿ ಹದ ಮಾಡಿ ರೆಡಿನೂ ಮಾಡಿದ್ಲು. ಅದು ಖುಷಿ ನನಗೆ ಒಂಥರ ಎಷ್ಟು ಆಶ್ಚರ್ಯ ಆಗ್ತಿದೆ ಗೊತ್ತಾ, ಈ ಥರ ಅವಳು ಹಿಂಗೆ ಅಡುಗೆ ಮನೇಲೆಲ್ಲ ನುಗ್ಗಿ ಅಡುಗೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ನನ್ನ ಮಗಳು ಅಂತ ಅನ್ನಿಸ್ತದೆ. ಆದರೆ ಅಮ್ಮ ಎಲ್ಲ ವಿಷಯದಲ್ಲೂ ಅವಳನ್ನ ತೊಡಗಿಸ್ತಾ ಇದ್ದಾರೆ ಅಡುಗೆ ವಿಷಯ. ಮತ್ತು ಹಾಗೆ ಅವಳು ನಾವು ಹೊರಗಡೆ ಎಲ್ಲಾರು ಹೋಗಿ ಬಂದರೆ ಕಾಫಿ ಕಾಯಿಸ್ಕೊಡೋದಾಗಲಿ, ಬಿಸಿನೀರು ಕಾಯಿಸ್ಕೊಡೋದಾಗಲಿ, ಮತ್ತು ಹಾಗೆ ಸ್ನಾನಕ್ಕೆ ನೀರು ರೆಡಿ ಮಾಡೋದ್ರಲ್ಲೇ ಆಗಲಿ, ಪ್ರತಿ ಒಂದ್ರಲ್ಲೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ. ಹೆಂಗೋ ತಕ್ಕ ಮಟ್ಟಿಗೆ ಮಾಡ್ತಾ ಇದ್ದಾಳಲ್ಲ, ಅದೇ ಖುಷಿ ಅಂತಾಗುತ್ತೆ. ತಾಯಿದಿರಿಗೆ ಮಕ್ಕಳು ಏನಾದರೂ ಮಾಡಿಕೊಟ್ರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಾವು ಹೊರಗಡೆ ದುಡ್ದು ಬಂದಾಗ ಹೆಣ್ಮಕ್ಳು ಬಂದ ತಕ್ಷಣ ನೀರು ನೀರು ಕೊಡೋದಾಗಲಿ, ಕಾಫಿ ಕೊಡೋದೇ ಆಗಲಿ, ನಮಗೆ ಅಡುಗೆ ಮನೇಲಿ ಸ್ವಲ್ಪ ಹೆಲ್ಪ್ ಮಾಡೋದಾಗಲಿ, ಇವೆಲ್ಲ ಮಾಡಿದ್ರೆ ತುಂಬಾ ತಾಯಿದಿರು ಖುಷಿ ಪಟ್ಬಿಡ್ತಾರೆ. ಮಾತ್ರ ಅದರಲ್ಲಿ ನಾನು ನಿಜ ಖಂಡಿತ ಪುಣ್ಯ ಮಾಡಿದ್ದೀನಿ. ಯಾಕಂದರೆ ನಾನು ಹೊರಗಡೆ ಡ್ಯೂಟಿಗೆ ಹೋಗ್ತಾ ಇದ್ದಾಗ ಬಂದ ತಕ್ಷಣ ನನಗೆ ಕಾಫಿ ಕೊಡೋದೇ ಆಗಲಿ, ಬಿಸಿನೀರು ರೆಡಿ ಮಾಡೋದೇ ಆಗಲಿ, ಮತ್ತು ಹಾಗೆ ಮನೇಲಿ ಅಡುಗೆ ಮಾಡೋದು ರೈಸ್ ಮಾಡೋದೇ ಆಗಲಿ, ಒಂದು ಏನೋ ಸಾಂಬಾರು ಅವ್ಳಿಗೆ ಏನು ಬರುತ್ತೆ ಅದು ಮಾ ಫಸ್ಟ್ ಮಾಡ್ತಿದ್ಲು. ನಾನಂದರೆ ಅಡುಗೆ ಮನೆ ಒಳಗೆ ಜಾಸ್ತಿ ಅವಳನ್ನ ಬಿಡ್ತಾಯಿಲ್ಲ. ಯಾಕೆ ಅಂದರೆ ಗ್ಯಾಸ್ನ ಹೆಣ್ಮಕ್ಳು ಏನಿತ್ತು ತವ್ರ ಮನೇಲಿದ್ದರೆ ಖುಷಿಯಾಗಿರಲಿ ಅಂತ. ಆದರೆ ಅವರಿಗೆ ಕಲಿಸ್ಬೇಕಾಗಿರೋದು ಕೆಲಸಗಳೇ ಮೇಯ್ನಾಗಿ ಶಿಸ್ತು, ಮತ್ತು ಹಾಗೆ ಅಡುಗೆ ಕೆಲಸಗಳು, ಮನೆ ನೀಟಾಗಿ ಇಟ್ಕೊಳ್ಳೋದು, ಇದಿಷ್ಟನ್ನು ನಾವು ಅವ್ರಿಗೆ ಕಲಿಸ್ಬೇಕು. ಯಾಕಂದರೆ ಅವರು ನಾಳೆ ದಿನ ಮದುವೆಯಾಗಿ ಅವ್ರ ಗಂಡನ ಮನೆಗೆ ಹೋದಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೀವೇನು ಕಲ್ತಿಲ್ಲ ಅಂತಂದರೆ ತಲೆಗೆ ಒಂದೊಂದು ಒಳ್ಳೆ ಅತ್ತೆ ಸಿಕ್ಕಿದ್ರೆ ತುಂಬಾ ಪುಣ್ಯ ಮಾಡಿರ್ತಾರೆ. ಕೆಲವರು ಇರ್ತಾರಲ್ಲ, ನಿಮಗೆ ಗೊತ್ತಿರೋ ಅಂಥದ್ದು. ಹಾಗೆ ಹೆಣ್ಮಕ್ಳು ಎಲ್ಲ ವಿಷಯದಲ್ಲೂ ಚೆನ್ನಾಗಿ ಅಡುಗೆ ವಿಷಯದಲ್ಲಂತೂ ಪರ್ಫೆಕ್ಟಾಗಿರಬೇಕು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲ ವರ್ಷಮ್ಮನಿಗೋಸ್ಕರ ಒಂದು ಲೈಕ್ ಕೊಡಿ, ಅವಳ ಶ್ರಮಕ್ಕೊಂದು ಲೈಕ್ ಕೊಡಿ ಆಯಿತಾ. ಕಷ್ಟಪಟ್ಟು ಮಾಡಿದಾಳೆ ಇವತ್ತು, ಖುಷಿ ಆಯ್ತೈತೆ. ಸಂಡೇ ಸ್ಪೆಷಲ್ ಇವತ್ತು ಇವತ್ತು ನಮ್ಮ ಮನೇಲಿ ಇದೇನೆ ಇವತ್ತು ಕೋಡ್ಬಳೆ. ತುಂಬಾ ಚೆನ್ನಾಗಿ ರುಚಿಯಾಗಿ ಎಂಥ ಖಾರ ಉಪ್ಪು ಖಾರ ಎಲ್ಲ ತುಂಬಾ ಪರ್ಫೆಕ್ಟಾಗಿ ಮಾಡಿದ್ಲು, ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಹೇಗೆ ಮಾಡಿದಾಳೆ ಅನ್ನೋದಕ್ಕೆ ತಿಳಿಸಿ.